ಚೆನ್ನಾಗಿತ್ತು ಸರ್, ನನಗಂತೂ ತುಂಬ ಇಷ್ಟ ಆಯಿತು.
ಹೆಂಗ ಅನ್ಸ್ತ? ಇಲ್ಲಿ ಬನ್ನಿ, ಒಂದೇ ನಿಮಿಷ ಅಕ್ಕ.
ಕಷ್ಟ ಸುಖ ಎಲ್ಲ ಅದರಲ್ಲೇ ಇರುತ್ತೆ ಸರ್.
ನೀವು ಅಳದ್ ನೋಡಿದ್ರೆ ನನ್ಗೆ ಇದಾಗ್ತೈತೆ.
ಫ್ಯಾಮಿಲಿ ಪೂರ್ತಿ ನೋಡಿದ್ರು ಚೆನ್ನಾಗಿದೆ ಸರ್ ಫಿಲಮ್ ಮಾತ್ರ.
ಏನಾಯ್ತಕ್ಕ?
ತುಂಬಾ ಎಮೋಷನಲ್ ಆಗಿದ್ದೀರಾ, ಏನಕ್ಕಮ್ಮ?
ನಂಗೆ ಹಂಗೆ ಅಷ್ಟು ಕಷ್ಟದಲ್ಲಿ ನಾವು ಬಂದಿದ್ದೆ ಸರ್. ಅದಕ್ಕೆ ಸರ್ ನನಗೆ ಆ ನೋವು ನನಗೆ ಅರ್ಥ ಆಯಿತು.
ಇಷ್ಟೊಂದು ಅಳ್ತಾ ಇದ್ರಲ್ಲ ಅಕ್ಕ, ಮೂವಿ ಅಷ್ಟೊಂದು ಇದಾಯ್ತಾ?
ನನಗೆ ಮಕ್ಕಳಿಲ್ಲ ಸರ್, ಗಂಡು ಮಕ್ಳು ಹೆಣ್ಮಕ್ಳು, ಆದರೂ ಚೆನ್ನಾಗಿ ಬೆಳೆಸ್ದೆ.
ತುಂಬಾ ಚೆನ್ನಾಗಿದೆ.
ಆದರೆ ಈಗ ಇದು ನೋಡಿದ್ರೆ ನಂಗೆ ನೋವಾಯ್ತು ಸರ್ ಸ್ವಲ್ಪ.
ನಿಮಗೆ ಮೂವಿ ನೋಡಿ ನಿಮ್ದು ಫೀಲ್ ಆಯ್ತಾ?
ಈ ತರ ಇರೋ ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೆ ಥರನೇ ಆಗಬೇಕು ಅಂತ ಇಷ್ಟ ಸರ್ ನನಗೆ. ಕೆಟ್ಟ ಥರ ಆಗಬಾರ್ದು, ಯಾರಿಗೂ ನೋವು ಕೊಡಬಾರ್ದು. ನಾವು ದುಡಿಬೇಕು, ನಾವು ತಿನ್ನಬೇಕು, ನಾವು ಕಷ್ಟಪಡಬೇಕು. ಒಬ್ರಿಗೆ ತೊಂದರೆ ನಾವು ಮಾಡಬಾರ್ದು, ಅದು ನಮಗೆ ಇಷ್ಟ ಅಷ್ಟೇ. ಆದರೂ ಒಬ್ಬ ಕಾಸ್ಗೆ ಆಸೆ ಪಡಬಾರ್ದು ಒಬ್ರಿಗೇನೆ. ಒಬ್ರಿಗೆ ನೋವು ಕೊಟ್ಟರೆ ನಮ್ಗೆ ದೇವ್ರಿಗೂ ಕೆಟ್ಟಿದ್ದೇ ಮಾಡೋದು, ಒಳ್ಳೇದಂತೂ ಮಾಡಲ್ಲ ಅಷ್ಟೇ. ಫುಲ್ ಫ್ಯಾಮಿಲಿ ಸಮೇತ ನೋಡಿದ್ರೂ ಬೇಜಾರು ಅನ್ಸಲ್ಲ ಸರ್, ಅಷ್ಟು ಚೆನ್ನಾಗಿದೆ. ಚೆನ್ನಾಗಿ ಇಷ್ಟ ಇಷ್ಟ.
ನಿಮ್ಗೆ ಹೇಗ್ ಅನ್ಸ್ತು ಮೇಡಮ್?
ಮಗ ಮಗ ಅಂದ್ರೆ ಫಸ್ಟ್ ಖುಷಿನೂ ಇದೆ ಇದರಲ್ಲಿ, ನೋವು ಇದೆ. ಫಸ್ಟು ತಾಯಿ ಆ ತಾತ ಅವ್ರ ಬಗ್ಗೆ ಅವರು ಎಷ್ಟು ಕಷ್ಟದಿಂದ ಇದು ಮಾಡ್ತಾ ಇದ್ರು. ಆ ಮಗ ತಾಯಿನಾಗ್ಲಿ ಫ್ಯಾಮಿಲಿನಾಗ್ಲಿ ಏನು ನೋಡ್ಕೊಂಡೆ ನನಗಿದನ್ನ ಇದೆಲ್ಲ ನನಗೇನು ಗೊತ್ತಿಲ್ಲ ಅನ್ನೋ ಥರ ಇದ್ದು, ಲಾಸ್ಟಲ್ಲಿ ಅವ್ರ ಪ್ರೀತಿಗೋಸ್ಕರನ ಆ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಅವ್ರು ಎಷ್ಟೆಲ್ಲ ಕಷ್ಟಪಟ್ಟರು. ಹೋಗಿ ಅವರು ಏನು ಬೇಕಾ, ಅವ್ರ ಫ್ರೆಂಡ್ಸು ಸತ್ರು ಪರವಾಗಿಲ್ಲ, ನನಗೆ ಆ ದುಡ್ಡು ಬೇಕು ಅನ್ನೋ ಥರ ನಡ್ಕೊಂಡೋಗಿ ಅವ್ರು ಅಷ್ಟೆಲ್ಲ ಲಾಸ್ಟ್ ಸೀನಲ್ಲಿ ತುಂಬಾ ತುಂಬ ತುಂಬ ಇದರಲ್ಲಿ ಇದಾಗಿದೆ. ಅವರು ತುಂಬ ಚೆನ್ನಾಗಿ ಪಾಕ್ ಮಾಡಿದ್ದಾರೆ, ತುಂಬ ಗ್ರೇಟ್ ಅವರು. ತುಂಬ ಚೆನ್ನಾಗಿ ಮುಂದೆ ಬರಲಿ ಅಂತ ಕೇಳ್ಕೊತಾ ಇದ್ದೀವಿ, ಆ ದೇವ್ರ ಹತ್ರ ಕೇಳ್ಕೊತಾ ಇದ್ದೀವಿ. ಅವರು ಬಡವರಾಗಿದ್ರು ತುಂಬ ಇನ್ನೂ ಫಿಲಮ್ ಚೆನ್ನಾಗಿ ಮಾಡಿ ಮುಂದೆ ಬರಲಿ ಅಂತ ಕೇಳ್ಕೊತೀವಿ. God bless you.
Madam, ನೀವು
ಇವಾಗೆಲ್ಲನೂ ಇನ್ನೇನಿಲ್ಲಪ್ಪ, ಮಗ ಚೆನ್ನಾಗಿದ್ದಾನೆ, ಆ ತಾಯಿ ಬಿಟ್ಕೊಡಲ್ಲ. ತಾಯಿದೆಲ್ಲನೂ ಮಾತಾಡಿ ಮಾತಾಡ್ತಾರೆ. ಹ್ಞೂ, ಅಷ್ಟೇ, ನಮ್ಗೆ ಸೂಪರ್ ಆಗೈತೆಪ್ಪ, ಇಷ್ಟ ಆಯಿತು ನಮ್ಗೆ.
ಸೂಪರ್ ಏನಿದೆ ನಮ್ದೆಲ್ಲ ಆಯ್ತು. ಇನ್ನೇನಿದೆ, ಅವ್ರು ಬಂದು ನೋಡಿ ಅವ್ರು ತಳ್ಕೊಬೇಕು. ಗಂಡು ಮಕ್ಳು ಅಷ್ಟೇ, ನಮ್ದು ಏನಿಲ್ಲ. ನಾವೆಲ್ಲ ನೋಡಿ ನಾವೆಲ್ಲ ತಳ್ಕೊಂಡ್ವಿ. ದುಡ್ಡಿಗೆ ಬೆಲೆ ಐತೆ, ಮನುಷ್ಯನಿಗೆ ಬೆಲೆ ಇಲ್ಲ, ಹಂಗೆ ಆ ಥರ ಇರೋದು. ಪರವಾಗಿಲ್ಲ, ಸೂಪರ್ ಆಗೈತೆ. ಲಾಸ್ಟ್ನಾಗೆ ಸ್ವಲ್ಪ ನೋವು ಆಗಿತ್ತು ನಮ್ಗೆ.
ಹೇಳ್ಬಿಡೆ ಹೇಳ್ಬಿಡೆ. ಕಷ್ಟ ಪಡೋದು, ದುಡ್ಡು ಬೆಲೆ ಏನು ಅಂತ ಗೊತ್ತಾಗ್ತೈತೆ ಅವ್ರಿಗೆ ಅಂತ ಅರ್ಥ ಮಾಡ್ಕೊಂತಾರೆ ಅಂತ ಗೊತ್ತಾಯ್ತು ಸರ್.
ಹೋಗ್ತೀನಪ್ಪ ನಾನು.
ಅಕ್ಕ, ಇದೊಂದು ಮಾತು ಹೇಳ್ಬಿಡಿ. ನೀವ್ ಏನ್ ಕರೆಕ್ಟ್ ಆಗಿ ಹೇಳಿದ್ರೆ, ನೀವು ಅದೇ ಅನುಭವಿಸಿದ್ದು ಹೇಳ್ತಾ ಇದ್ರಾ? ಹೇಳಿ.
ಇದೇ ಕಷ್ಟನೇ ನಾನು ಅನುಭವಿಸ್ತೀನಿ ಅಪ್ಪ. ನನಗೆ ಒಬ್ಬನೇ ಮಗ, ಅದೇ ದಾರಿನೇ ನಾನು ಪಾತ್ರ ಬೆಳೆದ್ರೆ ಅವನು ತಿರುತ್ತಾಗನೇ ದಾರಿ ಕೊಟ್ಟಿಲ್ಲ ದೇವರು. ನಾನೇ ಅದೇ ಸಂಸಾರ ಮಾಡಿ ಈಚೆಗೆ ಬಂದೇನಂತ ಅವ್ನು ಬಂದೇ ಇಲ್ಲ, ದಾರಿ ಕೊಟ್ಟಿಲ್ಲ ದೇವರು. ಅವನು ಕಾಸಕ ಕುಡಿಯೋದು ಗಿಡಿಯೋದೆಲ್ಲ ಇದೇ ಸಂಸಾರನೇ ನಮ್ಮ ಮನೆಯಲ್ಲೇ ನಡೆಯೋದು. ಇದು ತಿಳಿಸ್ಬೇಕು, ಜನ ತಿಳಿಸಿ ಬುದ್ಧಿ ಬರಬೇಕು. ಒಳ್ಳೆ ಫಿಲಮ್, ಬಡವ್ರ ಮಕ್ಕಳು ತಿರಿಬೇಕಪ್ಪ. ಸರಿಯಪ್ಪ.
ಅಕ್ಕ, ಚೆನ್ನಾಗಿತ್ತ ಸಿನಿಮಾ? ಏನ್ ಇಷ್ಟ ಆಯ್ತು?
ಎಲ್ಲಾನು ಇಷ್ಟ ಆಯ್ತು.
ಓಕೆ ಅಕ್ಕ, ಓಕೆ.
ಒಂದೇ ನಿಮಿಷ.
ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತಾ? ಇಷ್ಟ ಆಯ್ತಾ?
ಹಾ, ಇಷ್ಟ ಆಯ್ತು ಸರ್.
ಓಕೆ.
ಚೆನ್ನಾಗಿತ್ತು ಸರ್.
ಅಮ್ಮ, ಹೆಂಗಿತ್ತು?
ತುಂಬಾ ಚೆನ್ನಾಗಿದೆ ಅಣ್ಣ.
ಏನ್ ಇಷ್ಟ ಆಯ್ತು ಮೂವಿಲಿ?
ತುಂಬಾ ಚೆನ್ನಾಗಿದೆ.
ಮಕ್ಕಳೆಲ್ಲ ಹೆಂಗ್ ಮಾಡ್ಬೋದಾ?
ಹಾ, ಮಾಡ್ಬೋದು.
ಮಾಡ್ಬೋದಾ?
ಹಾ.
ಅಣ್ಣ, ಸೂಪರ್ ಆಗಿತ್ತು ಪಿಕ್ಚರ್ ಮಾತ್ರ. ಆದರೂ ಮತ್ತೆ ನಾವು 300 ರೂಪಾಯಿ ಕೆಲಸ ಬಿಟ್ಟು ನಾವು ಬಂದು ನೋಡಿದ್ರಕ್ಕೂ ಸಾರ್ಥಕ ಆಯಿತು. ಎಲ್ಲ ಚೆನ್ನಾಗಿತ್ತು. ಅವರು ದುಡ್ಡುಗೋಸ್ಕರ ಎಷ್ಟು ಇದು ಮಾಡ್ತಾರೋ ನಾವು ಅಷ್ಟೇ ಇದರಲ್ಲೇ ನಾವು ಬಂದು ಇದು ಮಾಡಿದ್ರಿ. ಚೆನ್ನಾಗಿತ್ತು ಪಿಕ್ಚರ್.
ಅಮ್ಮ, ಹೇಳಿ, ಹೇಗಿತ್ತು?
ಸೂಪರ್ ಆಗಿತ್ತು. ಫಸ್ಟಲ್ಲಿ ಅಷ್ಟು ಖುಷಿ ಆಯಿತು. ಕಷ್ಟ ಏನು, ಕಾಸು ಬಗ್ಗೆ ಏನು ಗೊತ್ತಾಯಿತು. ಲಾಸ್ಟಲ್ಲಿ ಅಷ್ಟು ಚೆನ್ನಾಗಿ ಸೂಪರ್ ಆಗಿತ್ತು ಪಕ್ಕ.